Hi friends, welcome to my YouTube channel Srishti Drishti ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು ವೆಯ್ಟ್ ಲಾಸ್ ಡ್ರಿಂಕ್ನ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಪೌಡ್ರು ಮಾಡಿಟ್ಕೊಂಡು ಬೆಳಗ್ಗೆ ಟೈಮ್ ಕುಡಿಯೋದಕ್ಕಿಂತ. ಯಾವುದಕ್ಕೆ ಇದು ತಗೋತಾ ಇದ್ದೀನಿ ಅಂತಂದರೆ, ನಾನೀಗ ಆಲ್ರೆಡಿ ಎರಡು ತಿಂಗಳು ಆಗ್ತಾ ಬರ್ತಾ ಇದೆ ವ್ಯಾಪಾರಕ್ಕೆ ಹೋಗಿ. ತುಂಬ ಕಾಲೆಲ್ಲ ಊದ್ಕೊಂಡಿತ್ತು. ನನ್ನ ಕಾಲುಂಗ್ರ ಕೂಡ ನಾನು ಆಚಾರಿ ಅಂಗಡಿಲಿ ಹೋಗಿ ತೆಗೆಸ್ಕೊಂಡು ಬಂದಿರೋದು, ನಾನೇ ತೆಗಿಯೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಊದ್ಕೊಂಡಿತ್ತು. ಏನಪ್ಪ ಅಂತಂದರೆ, ನಾನು ವ್ಯಾಪಾರದಲ್ಲಿ ಬೆಳಗ್ಗೆ ಹೋಗಿ ನಿಂತ್ಕೊಂಡ್ರೆ ಆರು ಗಂಟೆ ಏಳು ಗಂಟೆಗೆ ಹೋಗಿ ನಿಂತ್ಕೊಂಡ್ರೆ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಎರಡು ಗಂಟೆ ಈ ರೀತಿ ಆಗ್ತಿತ್ತು. ನಾನು ಕೆಳಗಡೆ ಕೂರ್ಬೇಕಾದ್ರೆ ನಿಂತು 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 ನನಗೆ ಕಾಲೆಲ್ಲ ಪೇನ್ ತುಂಬ ಇತ್ತು. ನಾನು ಡಾಕ್ಟರ್ ಹತ್ರ ಎಲ್ಲ ಸುಮಾರು ಡಾಕ್ಟರ್ ಹತ್ರ ಎಲ್ಲ ತೋರಿಸಿದೆ. ಮತ್ತು ಈಗ ಆಲ್ರೆಡಿ ನಾನು ಮಸಾಜ್ ಮಾಡಿಸ್ತಾ ಇದ್ದೆ ಕಾಲ್ಗೆ. ಅದು ಯಾಕೋ ನನಗೆ ಮಾಡಿಸಿದಾಗ ಕಮ್ಮಿ ಆಗ್ತಾಯಿತ್ತು, ಆಮೇಲೆ ಇದ್ಕಿದಂಗೆ ಜಾಸ್ತಿ ಆಗ್ತಾಯಿತ್ತು. ಆವಾಗ ನಾನು ಯಾರೋ ಒಬ್ರು ಹೇಳಿದ್ರು, ಈ ಥರ ಕುಡಿದು ನೋಡು ಕಮ್ಮಿ ಆಗುತ್ತೆ ಅಂತ. ನಾನು ಒಂದೊಂದೇ ಸ್ಪೂನ್ದು ಮಾಡಿಟ್ಕೊಂಡು ಒಂದು ವಾರ ಕುಡಿದೆ, ಕಾಲು ನೋವು ಕಮ್ಮಿ ಆಗಿದೆ ನನಗೆ ಇವಾಗ. ಮತ್ತು ಗ್ಯಾಸ್ಟ್ರಿಕ್ಕು ಜಾಸ್ತಿ ಆಗಿತ್ತು, ತುಂಬ ಗ್ಯಾಸ್ಟ್ರಿಕ್ ಆಗಿದೆ. ಊಟ ತಿಂತಿರ್ಲಿಲ್ವಲ್ಲ ನಾನು, ಬೆಳಗ್ಗೆ ಯಾವಾಗಲೂ ಒಂದು ಲೋಟ ಕಾಫಿನೋ ಟೀನೋ ಏನಾದ್ರು ಕುಡಿದ್ಬಿಟ್ಟು ಹೋದರೆ ಮಧ್ಯಾಹ್ನ ಬಂದೇ ನಾನು ತಿಂಡಿ ತಿಂತಿದ್ದಿದ್ದು. ಅದು ಗ್ಯಾಸ್ಟ್ರಿಕ್ಕು ಜಾಸ್ತಿ ಆಗಿತ್ತು. ಅದರಿಂದ ನನಗೆ ಗ್ಯಾಸ್ಟ್ರಿಕ್ ಹೊರ ಬರ್ದಲೇ ನನಗೆ ಈ ರೀತಿ ಊತ ದಪ್ಪ ಆಗ್ತಾ ಬರ್ತಾ ಇದೆ. ಕಾಲು ಎಲ್ಲ ತುಂಬ ದಪ್ಪ ಆಗ್ಬಿಟ್ಟಿತ್ತು. ಈಗ ತಗೊಂಡ್ಮೇಲೆ ತುಂಬಾ ಕಮ್ಮಿ ಆಗಿದೆ ನನಗೆ. ಮತ್ತೆ ಅದು ಖಾಲಿ ಆಗಿತ್ತು, ಇವಾಗ ಹೊಸ್ದಾಗಿ ಮಾಡ್ಕೋತಾ ಇದ್ದೀನಿ. ಮತ್ತೆ ಅದನ್ನು ನಾನು ನಿಮ್ಮ ಜೊತೆಲಿ ಕೂಡ ಇವತ್ತು ಶೇರ್ ತೋರಿಸ್ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನನ್ನ ಕಾಲು ಕೂಡ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ನನ್ನ ಕಾಲು ಈ ರೀತಿ ಊದ್ಕೊಂಡಿತ್ತು, ನೋಡ್ಬೋದು. ನೋಡಿ, ನಾನು ಮಾಡೋದಕ್ಕೆ ಕಲ್ವಂಜಿ ತಗೊಂಡಿದ್ದೀನಿ ಐವತ್ತು ಗ್ರಾಮು, ಐವತ್ತು ಗ್ರಾಮ್ ಚಕ್ಕೆ, ಐವತ್ತು ಗ್ರಾಮಲ್ಲಿ ಒಂದು ಇಪ್ಪತ್ತೈದು ಗ್ರಾಮು ನಾನು ಜ್ಯೇಷ್ಠ ಮಧು ತಗೊಂಡಿದ್ದೀನಿ. ಹಾಗೆ ಸೋಂಪು, ಕಹಿ ಜೀರಿಗೆ, ಮಾಮೂಲಿ ಜೀರಿಗೆ, ಲವಂಗ, ಚಕ್ಕೆ, ಮೆಂತ್ಯ ಎಲ್ಲ ಐವತ್ತೈವತ್ತು ಗ್ರಾಮ್ ತಗೊಂಡಿದ್ದೀನಿ. ಮತ್ತು ಅಗಸೆ ಬೀಜ ಅಗಸೆ ಬೀಜ ತಗೊಂಡಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಅಗಸೆ ಬೀಜ ತಗೊಂಡಿದ್ದೀನಿ. ಇದು ನಾನು ತಂದು ಮಡಿಕೊಂಡಿದ್ದೀನಿ, ಅವಾಗವಾಗ ತಲೆಗೆ ಏರಿಗೆ ನಾನು ಉಪಯೋಗಿಸ್ತಾ ಇರ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೂ ನಾನು ಕೂಡ ಬಳಸ್ತಾ ಇದ್ದೀನಿ. ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಇಲ್ಲಿ ಹನ್ನೊಂದು ಐಟಮ್ ತೊಗೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ಜ್ಯೇಷ್ಠ ಮಧು ಜೊತೆ ಇನ್ನೊಂದು ಐಟಮ್ ಇಟ್ಟಿದ್ದೀನಿ, ಇಪ್ಪಲಿ.
ಇದು ಇಪ್ಪಲ್ಲಿ ಅಂತಾರೆ, ಮಕ್ಕಳಿಗೆ ಇದನ್ನು ಉಪಯೋಗಿಸ್ತಾರೆ, ಜೀರ್ಣ ಎಲ್ಲ ಆಗುತ್ತೆ, ಗ್ಯಾಸ್ಟ್ರಿಕ್ ಹೋಗುತ್ತೆ ಅಂತ ಅಂದ್ಬಿಟ್ಟು ಸಣ್ಣ ಪಾಪುಗಳಿಗೆಲ್ಲನೂ ಇದು ಉಪಯೋಗಿಸ್ತಾರೆ. ಅದು ಕೂಡ ನಾನು ಒಂದು ಇಪ್ಪತ್ತು ಗ್ರಾಮ್ ತಗೊಂಡಿದ್ದೀನಿ. ಜ್ಯೇಷ್ಠ ಮಧು ಒಂದು ಇಪ್ಪತ್ತೈದು ಗ್ರಾಮು, ಇದು ಎರಡು ಸೇರಿಸಿ ಐವತ್ತು ಗ್ರಾಮ್ ತಗೊಂಡಿದ್ದೀನಿ. ಇನ್ನೆಲ್ಲ ಐವತ್ತೈದು ಗ್ರಾಮು. ಇದು ಒಣ ಶುಂಠಿ, ನಾನು ಶುಂಠಿನೇ ಪೌಡ್ರ್ ತಂದು ಇಟ್ಕೊತೀನಿ. ಸ್ವೀಟ್ ಎಲ್ಲ ಮಾಡಿದಾಗ ನನಗೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ತಂದಿಟ್ಕೋತೀನಿ. ಈಗ ನಾನು ಅದನ್ನೇ ಪೌಡ್ರನ್ನೇ ಬಳಸ್ತಾ ಇದ್ದೀನಿ. ಇಷ್ಟು ಐಟಮ್ನ ನಾನು ತಗೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋಣ. ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ತವ ಕಾಯಿಲಿ. ನಿಮ್ಗೆ ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೀವು ಫಸ್ಟ್ ಟೈಮ್ ಮಾಡ್ಕೊಳ್ಳೋದಾದ್ರೆ ಎಲ್ಲ ಒಂದೊಂದು ಸ್ಪೂನ್ ಹಾಕಿ ಮಾಡ್ಕೊಳ್ಳಿ. ನಿಮ್ಮ ದೇಹಕ್ಕೆ ಅಡ್ಜಸ್ಟ್ ಆದ್ರೆ ಮಾತ್ರ ಮಾಡ್ಕೊಳ್ಳಿ. ಮೆಂತ್ಯ ಫ್ರೈ ಮಾಡ್ಕೋತಾ ಇದ್ದೀನಿ. ಐವತ್ತು ಗ್ರಾಮ್ ತಗೊಂಡಿದ್ದೀನಿ ಮೆಂತ್ಯನ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ನಾನು ಮನೇಲೆ ಜಾರಲ್ಲಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫ್ರೈ ಆಗಿದೆ. ಇವಾಗ ಇದನ್ನ ತೆಕ್ಕೋತೀನಿ. ಸೋಂಪು ಹಾಕೋತಾ ಇದ್ದೀನಿ. ನಾವು ಅಡುಗೆಗೆಲ್ಲ ಬಳಸೋ ಪದಾರ್ಥನೇ ಇದರಲ್ಲಿ ಇರೋದು. ಇಪ್ಪಲ್ಲಿ ಕೂಡ ಸಣ್ಣ ಮಕ್ಕಳಿಂದ ಕೂಡ ನಾವು ಜ್ಯೇಷ್ಠ ಮಧು ಇಪ್ಪಲ್ಲಿ ಆಗಿರ್ಬೋದು, ಸಣ್ಣ ಮಕ್ಳಿಗೂ ಕೂಡ ತೇದಿ ಹಾಕ್ತಾರೆ. ಇದು ಹಳ್ಳಿಗಳ ಕಡೆ ತುಂಬಾನೇ ಬಳಸ್ತಾರೆ ಅದು ಐಟಮ್ ಎಲ್ಲ. ಹಾಗೂ ಚಕ್ಕೆ ಲವಂಗ ನಾವು ಅಡುಗೆಗೆ ಬಳಸುವಂತ ಪದಾರ್ಥನೇ. ಜೀರಿಗೆ ಎಲ್ಲ ಪ್ರತಿಯೊಂದು ನಾವು ಬಳಸುವಂತ ಪದಾರ್ಥನೇ ಇಲ್ಲಿ ನಾವು ತಗೊಂಡಿರೋದು. ಕಹಿ ಜೀರಿಗೆ ತರಬೇಕಾದ್ರೆ ನನಗೆ ಅಂಗಡಿಲಿ ಹೇಳಿದ್ರೆ ಏನಕ್ಕೆ ತಗೊಂಡೋಗ್ತಾ ಇದ್ದೀರಾ, ಶುಗರ್ ಪೇಷೆಂಟ್ ಏನಾದರೂ ಇದ್ದಾರಾ ಅಂತ ಕೇಳಿದ್ರು. ಅದಕ್ಕೆ ಏನಿಲ್ಲ, ಈ ರೀತಿ ನನಗೇನೆ ಉಪಯೋಗಿಸೋದಕ್ಕೆ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ, ಅಕ್ಕ ಇದು ತುಂಬ ಒಳ್ಳೇದು ಅಕ್ಕ, ಉಪಯೋಗಿಸಿ, ಶುಗರು ಬಿ ಪಿ ಎಲ್ಲ ಕಂಟ್ರೋಲಲ್ಲಿ ಇರುತ್ತೆ ಅಂತ ಹೇಳಿದ್ರು. ಅವರು ಕೂಡ ಬಳಸ್ತಾರಂತೆ ಅಂಗಡಿಯವ್ರು ಹೇಳಿದ್ರು. ಇವಾಗ ಇದು ಕೂಡ ಆಯಿತು, ಇದು ಕೂಡ ತೆಕ್ಕೋತೀನಿ. ಮಾಮೂಲಿ ಜೀರಿಗೆ, ನೋಡಿ.
ಇದು ರೀತಿ ಇದು ನಾವು ಪೌಡ್ರ್ ತಗೊಂಡಾಗ ಒಂದೆರಡು ದಿನ ಆದ್ಮೇಲೆ ನಮಗೆ ಲೂಸ್ ಮೋಷನ್ ಆಗುತ್ತೆ. ಯಾರು ಹೆದರ್ಕೊಳ್ಳೋ ಅಂಥದ್ದಿಲ್ಲ. ನಮ್ಮಲ್ಲಿ ಬೇಡದೇ ಇರೋಂಥ ಕೊಲೆಸ್ಟ್ರಾಲನ್ನು ಅದು ತೆಗೆಯುತ್ತೆ. ನನಗೆ ಜಾಸ್ತಿ ಇಂಗ್ಲೀಷ್ನಲ್ಲಿ ಹೇಳೋದಕ್ಕೆ ಬರಲ್ಲ. ನಮಗೆ ಬೇಡದೇ ಇರೋ ಕೊಬ್ಬನ್ನ ಕರಗಿಸಿ ಅದು ಲೂಸ್ ಮೋಷನಲ್ಲಿ ಹೋಗುತ್ತೆ ನಮಗೆ. ನನಗೂ ಕೂಡ ನಾನು ತಗೊಂಡಾಗ ಕೂಡ ನನಗೆ ಲೂಸ್ ಮೋಷನ್ ಆಯಿತು ಎರಡು ದಿನ, ಮತ್ತೆ ಮಾಮೂಲಿ ಸರೋಯ್ತು. ಹೆದರ್ಕೊಳ್ಳೋ ಅಂಥದ್ದೇನಲ್ಲ. ನನಗೂ ಹೇಳ್ಕೊಟ್ಟವ್ರಿಗೆ ನಾನು ಆ ರೀತಿ ಕೇಳಿದೆ, ಈ ಥರ ಆಗ್ತಿದೆ ಅಂತ. ನೀವೇನು ಹೆದರ್ಕೊಂಬೇಡಿ, ಏನೂ ಆಗಲ್ಲ ಅಂತ ಹೇಳಿದ್ರು. ನೋಡಿ, ಈಗ ಜೀರಿಗೆನೂ ಫ್ರೈ ಆಯಿತು. ಜ್ಯೇಷ್ಠ ಮಧು ಇಪ್ಪಲ್ಲಿ ಎರಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಜ್ಯೇಷ್ಠ ಮಧುನ ಕುಟ್ಟಿ ಹಾಕ್ಬೇಕು, ನಾನು ಆಮೇಲೆ ಕುಟ್ಕೋತೀನಿ. ಇದು ಆಯಿತು. ಲವಂಗ ನೋಡಿ, ಲವಂಗ ಕೂಡ ನಾವು ಒಳ್ಳೆ ಘಮ ಬರ್ತಾ ಇದೆ. ಆಮೇಲೆ ಪೌಡ್ರು ಕುಡಿಯುವಾಗ್ಲೂ ಅಷ್ಟೇ, ಫಸ್ಟ್ ಎರಡು ದಿನ ನಿಮಗೆ ಕುಡಿಯೋದಕ್ಕೆ ಕಹಿ ಕಹಿ ಅನ್ಸುತ್ತೆ, ಆಮೇಲೆ ಅದೇ ಅಭ್ಯಾಸ ಆಗುತ್ತೆ. ನನಗೆ ಹೇಳಿಕೊಟ್ಟವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ, ಯಾಕಂದರೆ ತುಂಬ ರಿಸಲ್ಟ್ ಚೆನ್ನಾಗಿ ಬಂದಿದೆ. ನೋಡಿ, ಇವಾಗ ಲವಂಗ ಫ್ರೈ ಆಯಿತು. ಕಹಿ ಜೀರಿಗೆ ನೋಡಿ, ಇದು ಫ್ರೈ ಆಯಿತು. ಚಿಟಪಟ ಚಿಟಪಟ ಅಂತ ಸಿಡಿತಾ ಇದೆ. ಇವಾಗ ಅಗಸೆ ಬೀಜ ತಗೊಂಡಿದ್ದೀನಿ. ಅಗಸೆ ಬೀಜ ನಿಮ್ಗೆ ಎಲ್ರಿಗೂ ಗೊತ್ತು ಎಷ್ಟು ಉಪಯೋಗಿಸ್ತಾರೆ ಅಂತ. ಇದು ಲಡ್ಡು ಮಾಡ್ಕೊಂಡೆಲ್ಲ ತಿಂತಾರೆ, ನಮ್ಮ ಹೇರ್ಗೆ ತುಂಬಾನೇ ಒಳ್ಳೇದು ಅಂತ. ಮತ್ತೆ ಶುಗರ್ ಇರೋರು, ಬಿ ಪಿ ಇರೋರು ಕೂಡ ಇದನ್ನ ಉಪಯೋಗಿಸ್ತಾರೆ, ಚಟ್ನಿ ಪುಡಿ ಎಲ್ಲ ಮಾಡ್ಕೊಂಡು ಅವ್ರಿಗೆ ಶುಗರ್ ಕಂಟ್ರೋಲ್ ಆಗುತ್ತೆ ಅಂತ. ನೋಡಿ, ಅಗಸೆ ಬೀಜನೂ ಅಷ್ಟೇ ದುಂಡು ಹುರ್ಕೊಳ್ಳೋಣ. ಇದು ಆಗಿದೆ, ಇದು ತೆಕ್ಕೋತೀನಿ.
ಲವಂಗ ಹಾಕೋತಾ ಇದ್ದೀನಿ. ಕೂಡ ಇವಾಗ ಆಗಿದೆ, ಲವಂಗ ಕೂಡ ತಕ್ಕೋತಾ ಇದ್ದೀನಿ. ಕಲ್ವಂಜಿ ತಗೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬಾ ಎಲ್ಲದಕ್ಕೂ ಉಪಯೋಗಿಸ್ತಾರೆ. ಬ್ಯಾಕ್ ಪೇನ್ ಬರೋದಾಗ್ಲಿ ಯಾವುದು ಕೂಡ ನಮಗೆ ಬರೋದಿಲ್ಲ. ಇದು ದುಂಡು ಹುರ್ಕೊಳ್ಳೋಣ. ಚೆನ್ನಾಗಿ ಇದು ಕೂಡ ಫ್ರೈ ಆಯಿತು. ಇವಾಗೆಲ್ಲ ಪೌಡ್ರು ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಹುರಿದು ಇಟ್ಟಿದ್ದೀನಿ. ಈಗಂದ್ರೆ ಪುಡಿ ಆಗ್ತಿದೆ ಕೈಯಲ್ಲೇನೆ, ಆ ರೀತಿ ಆಗಿದೆ ಫ್ರೈ. ದುಂಡು ಹುರ್ಕೊಂಡಿರೋದು ನೋಡಿ ಯಾವ ರೀತಿ ಪುಡಿ ಆಗ್ತಿದೆ ಅಂತ. ಇವಾಗ ಹಾರಿದ್ಮೇಲೆ ಪೌಡ್ರು ಮಾಡ್ಕೊಳ್ಳೋಣ. ನಾನು ಒಣ ಶುಂಠಿ ತಗೊಂಡಿರೋದನ್ನು ಕೂಡ ಇಟ್ಕೊಂಡಿದ್ದೀನಿ, ಒಣ ಶುಂಠಿನೂ ಕೂಡ ಹಾಕೋಣ. ಇದನ್ನ ಜಾರ್ಗೆ ಹಾಕೋತಾ ಇದ್ದೀನಿ. ಪೌಡ್ರು ಮಾಡ್ಕೊಂಡ್ಮೇಲೆ ಸಿಗ್ತೀನಿ ನಾನು. ಸ್ವಲ್ಪ ಇದು ಹಾರಬೇಕು. ನೋಡಿ, ಪೌಡ್ರ್ ಆಗಿದೆ. ಈ ರೀತಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಸಂಜೆ ತಗೋತಾ ಇದ್ದೀನಿ ನಾನು. ನಾನು ಸ್ವಲ್ಪ ಸ್ವಲ್ಪ ಮಾಡಿಟ್ಕೊಂಡಿದ್ದೆ, ಅದು ಖಾಲಿಯಾಗಿ ಇವಾಗ ಮತ್ತೆ ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿ ಬಂದಿದೆ ರಿಸಲ್ಟು. ಬನ್ನಿ, ಇವಾಗ ಒಂದು ಗ್ಲಾಸ್ ಮಾಡ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರು ಹಾಕೊಂಡಿದ್ದೀನಿ ನಾನು. ನೀರು ಕಾಯಿಲಿ, ನಮಗೆ ಎಷ್ಟು ಬಿಸಿ ಬೇಕು ಅಷ್ಟನ್ನು ಮಾತ್ರ ಬಿಸಿ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಇವಾಗ ನೀರು ನೋಡಿ ಆಫ್ ಮಾಡ್ತಾ ಇದ್ದೀನಿ. ಇಷ್ಟು ಬಿಸಿ ಸಾಕು. ಕರೆಕ್ಟಾಗಿ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಕುಡಿದ್ರೆ ನಾವು ಕಾಫಿ ಟೀ ಕುಡಿಬೇಕು ಅಂತಾನೆ ಅನ್ಸಲ್ಲ. ನೋಡಿ, ನಿಧಾನ ಕುಡೀರಿ. ಫಸ್ಟ್ ಫಸ್ಟ್ ಕುಡಿಯುವಾಗ ತುಂಬ ಕಹಿ ಕಹಿ ಅನಿಸುತ್ತೆ. ನಿಮ್ಗೊಂದು ಎರಡು ದಿನ ಅಭ್ಯಾಸ ಆದ ನಂತರ ಅದು ಸರಿ ಹೋಗುತ್ತೆ. ಕಹಿ ಅಂತ ಏನು ಅದನ್ನು ನಾನು ವೇಸ್ಟ್ ಮಾಡೋದಿಲ್ಲ. ಯಾಕಂದರೆ ಕಹಿ ನಾನು ಫಸ್ಟ್ ಕುಡಿದಾಗ ಕಹಿ ಇದು ಕುಡಿಯೋಕ್ಕೂ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಯಾಕೆ ಕಹಿ ಜೀರಿಗೆ ಹಾಕಿರ್ತೀವಲ್ಲ ಅದಕ್ಕೆ. ಅನ್ನೋ ಒಂದು ವಾರ ಆಗ್ತಾ ಆಗ್ತಾ ನನಗೆ ಸರಿ ಆಯಿತು. ಇವಾಗ ನಾನು ಕುಡಿತಾ ಇದ್ದೀನಿ. ನನಗೆ ಕಾಲು ಊತ ಎಲ್ಲ ಕಮ್ಮಿ ಆಗಿದೆ. ಇವಾಗ ಮುಖನೂ ಅಷ್ಟೇ, ಮುಖನೂ ಊದ್ಕೊಂಡಿತ್ತು. ಮತ್ತು ಈ ಕುತ್ತಿಗೆ ಭಾಗ ಈ ರೀತಿ ಊದ್ಕೊಂಡಿತ್ತು. ಇವಾಗೆಲ್ಲ ನನಗೆ ಇಳಿದಿದೆ. ತುಂಬಾ ಖುಷಿ ಆಗ್ತಿದೆ. ಒಂಥರ ಮುಖ ಎಲ್ಲ ದಪ್ಪ ದಪ್ಪು ಕಾಣಿಸ್ತಿತ್ತು, ಇವಾಗ ನನಗೆ ಕಮ್ಮಿ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.